ನಮಸ್ಕಾರ, ಕೊರಗ ಆಲ್ ಇನ್ ಒನ್ ಕ್ರಿಯೇಷನ್ಗೆ ತಮಗೆಲ್ಲರಿಗೂ ಅಕ್ಕರೆಯ ಸ್ವಾಗತ. ನಾನ್ ನಿಮ್ಮ ಕಾವೇರಿ ರೀ, ಬಿಜಾಪುರದಿಂದ. ಹೆಂಗದಿರಿ ಎಲ್ಲರೂ? ಎಲ್ಲಾರು ಆರಾಮದಿರಿ ಅಂತ ತಿಳ್ಕೊಂಡಿನಿ. ಸಂಕ್ರಾಂತಿ ಹಬ್ಬ ಐತ್ ನೋಡ್ರಿ, ಎಲ್ಲಾರು ಆರಾಮಾಗಿ ಇರಿ. ಮಸ್ತಾಗಿ ಅಡಿಗೆ ಮಾಡೋದೈತಿ, ಸುಗ್ಗಿ ಪಲ್ಯ ಎಲ್ಲ ಮಾಡೋದೈತಿ. ಮತ್ತ ಈ ಸಂಕ್ರಾಂತಿ ಅಂದ್ರ ರೀ ಪಲ್ಯಗಳ ಹಬ್ಬನೇ ಅಲ್ರಿ ನಮ್ಮ ಉತ್ತರ ಕರ್ನಾಟಕ ಸೈಡ್. ಹಿಂಗಾಗಿ ಎಲ್ಲಾರು ಆರಾಮಾಗಿದ್ದು ಮಸ್ತಾಗಿ ಸಂಕ್ರಾಂತಿ ಮಾಡ್ರಿ. ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡ್ಬೇಕಂದ್ರ ಲೇಟೇ ಆಯ್ತು ನೋಡ್ರಿ. ಹಿಂಗಾಗಿ ಬೇಜಾರಂತೂ ಆಗ್ಬೇಡ್ರಿ. ಲೇಟ್ ಆದ್ರೂ ಸ್ವಲ್ಪ ಚಲೋ ವಿಡಿಯೋನ ಹಾಕೇನ್ರಿ. ಸ್ವಲ್ಪ ಎಲ್ಲಿನೂ ನಿಮ್ಗ ಬ್ಯಾಸರ ಆಗುವಂತ ವಿಡಿಯೋ ಅಂತೂ ಇಲ್ಲೇ ಇಲ್ಲ ನೋಡ್ರಿ. ಇದು ಪಾರ್ಟ್ 1 ಅದ ರೀ. ಪಾರ್ಟ್ 2 ಇನ್ನ ಬರುದೈತ್ರಿ, ಅದ್ನು ಸಹಿತ ನೋಡ್ರಿ. ಅದು ಸಹಿತ ನಿಮ್ಗ ಎಲ್ಲಿ ಬ್ಯಾಸರ ಮಾಡಂಗಿಲ್ರಿ. ಮಸ್ತ್ ಅದಾವ್ರಿ ವಿಡಿಯೋ ರೀ. ಉತ್ತರ ಕರ್ನಾಟಕದ ರೀ ರೆಸಿಪಿಗಳು ಬಾರಿ ಅಂದ್ರ ನಿಮ್ಗೆ ಇಷ್ಟ ಆಗೇ ಆಗ್ತಾವ. ಇದ್ರೊಳಗ ಎರಡು ರೆಸಿಪಿ ಹಾಕಿನಿ. ಅದು ಯಾವ್ಯಾವ ಅಂದ್ರ ರೀ, ನಮ್ಮ ಉತ್ತರ ಕರ್ನಾಟಕ ಸೈಡ್ ರೀ ಬಜ್ಜಿ ಪಲ್ಯ ಅಂತ ಮಾಡ್ತೀವಿ, ಮಿಕ್ಸ್ ಬಾಜಿ ಅಂತನೂ ಕರಿಬೋದು ಅದನ್ನ. ಹಂಗಾಗಿ ಅದನ್ನ ಮಿಕ್ಸ್ ಬಾಜಿ ಮಾಡೋದು ಮತ್ತ ಮಿಕ್ಸ್ ಮೊಳಕೆ ಕಾಳುಗಳ ಪಲ್ಯ ರೀ ಮಾಡೋದನ್ನ ಇದ್ರೊಳಗ ಹಾಕೇನ್ರಿ. ಹಿಂಗಾಗಿ ಮತ್ತ ಎರಡನೇ ವಿಡಿಯೋ ಒಳಗ್ ನೋಡ್ರಿ, ಕರಗಟ್ಟ ಅಂದ್ರ ಮಿಕ್ಸ್ ಪಲ್ಯ ಎಲ್ಲಾ ಸೊಪ್ಪುಗಳನ್ನು ಕೂಡಿಸಿರಿ, ಮತ್ತ ಮೊಳಕೆ ಕಾಳುಗಳು ಎಲ್ಲಾ ಬೇಳೆಕಾಳು, ಮೊಳಕೆ ಕಾಳು, ಸೊಪ್ಪು, ತರಕಾರಿ ಎಲ್ಲಾ ಮಿಕ್ಸ್ ಮಾಡಿ ಒಂದು ಮಸಾಲ ಹಾಕಿ ಸಾರ್ ಮಾಡಿರ್ತೀವಿ. ಅದಕ್ಕ ಕರಗಟ್ಟ ಅಂತೀವಿ. ಕರಗಟ್ಟ ವಿಡಿಯೋ ಮತ್ತ ಮೊಸರನ್ನದ ವಿಡಿಯೋ, ಪುಂಡಿ ಪಲ್ಯ ವಿಡಿಯೋ ಎಲ್ಲಾ ಅದ್ರೊಳಗ ಬರ್ತಾವ. ಅವತ್ರನು ನೋಡ್ರಿ, ಅವು ಮಸ್ತ್ ಅದಾವ. ಕೆಲವೊಂದೊಂದಿಷ್ಟು ವಿಡಿಯೋ ನೀವು ಒಂದಿಷ್ಟು ರೆಸಿಪಿಗಳನ್ನ ನೋಡಿದಾವ್ರಿ. ಯಾಕಂದ್ರ ಆದ್ರೂ ನಿಮ್ಗ ತೋರ್ಸಿನಿ. ಸಂಕ್ರಾಂತಿ ನೋಡ್ರಿ, ಎಲ್ಲ ಕಡೆಯಿಂದನು, ಎಲ್ಲಾ ರಾಜ್ಯಗಳು, ಎಲ್ಲಾ ಜಿಲ್ಲೆಗಳಿಂದ, ಎಲ್ಲ ಕಡೆನೂ ವಿಭಿನ್ನವಾಗೇ ಇರ್ತೈತಿ, ವಿಭಿನ್ನವಾಗೇ ಕರೀತಾರ. ನಮ್ ಕಡೆ ಹಿಂಗದ ಸಂಕ್ರಾಂತಿ, ನಿಮ್ ಕಡೆ ಹೆಂಗೆಲ್ಲ ಅದ ಕಮೆಂಟ್ ಮಾಡ್ರಿ. ಎಲ್ಲಾ ಕಡೆನೂ ಸ್ವಲ್ಪ ಸ್ವಲ್ಪ ಡಿಫ್ರೆಂಟ್ ಆಗೇ ಇರ್ತೈತ್ರಿ. ವಿಭಿನ್ನತೆನೇ ಏಕತೆ ಅಲ್ರಿ ನಮ್ಮ ದೇಶದೊಳಗ. ಹಿಂಗಾಗಿ ವಿಭಿನ್ನವಾಗಿನ ನಮ್ಮ ದೇಶದೊಳಗ ಹಬ್ಬವನ್ನ ಆಚರಿಸುವಂತ ಹಬ್ಬ ಸಂಕ್ರಾಂತಿ ಆಗೈತ್ ನೋಡ್ರಿ. ಈಗ ಇದು ಮೊದಲೇ ಹೇಳ್ಬೇಕಂದ್ರ ರೀ, ಪುಣ್ಯ ಪರ್ವ ಕಾಲ ಅಂತ ಹೇಳ್ತಾರೆ ಇದನ್ನ. ಇದಕ್ಕ ಎಕ್ಸಾಂಪಲ್ ಏನದಾವಪ್ಪ ಅಂತಂದ್ರ ರೀ, ಹೇಳ್ಬೇಕಂದ್ರ ರೀ, ನನಗ ತಿಳಿದಷ್ಟು ಹೇಳ್ತೇನ್ರಿ.
ನಿಮಗಿನ್ನ ಮತ್ತೆ ಎಷ್ಟೆಷ್ಟು ಗೊತ್ತದ ಸಂಕ್ರಾಂತಿ ಬಗ್ಗೆ ಅದನ್ನ ನನಗ ನೀವು ತಿಳಿಸ್ರಿ. ನೋಡ್ರಪ್ಪ, ಹೆಂಗಂದ್ರ ರೀ, ಮಹಾಭಾರತದ ಪ್ರಕಾರ ರೀ, ಭೀಷ್ಮ ಪಿತಾಮಹರು ಅದಾರ ನೋಡ್ರಿ, ಅರ್ಜುನನ ತಾತಾರಿ ಅವರು. ಅರ್ಜುನ ಅಂದ್ರ ಪಾಂಡವರು. ಪಾಂಡವರ ತಾತ ಆದಂತ ಭೀಷ್ಮ ಪಿತಾಮಹರು ಅರ್ಜುನನ ಬಾಣಗಳಿಂದ ಘಾಸಿಸಲ್ಪಟ್ಟು ಬಾಣಗಳ ಶರಶಯ್ಯದ ಮೇಲೆ ಜೀವ ಹಿಡಿದು ಮಲಗಿರ್ತಾರೆ. ಯಾಕಂದ್ರ ರೀ, ಭೀಷ್ಮರು ಇಚ್ಛಾಮರಣಿಯಾಗಿರ್ತಾರ. ಅದರಿಂದ ಉತ್ತರಾಯಣದ ಪುಣ್ಯ ಪರ್ವ ಕಾಲಕ್ಕಾಗಿ ಭೀಷ್ಮ ಪಿತಾಮಹರು ಕಾಯ್ತಾ ಇರ್ತಾರೆ. ಇದು ಉತ್ತರಾಯಣ ಅಂದ್ರ ಅಂತ ಪುಣ್ಯ ಪರ್ವ ಕಾಲ ನೋಡ್ರಿ. ಆದ್ದರಿಂದ ಭೀಷ್ಮ ಪಿತಾಮಹರು ಅವರು ಯಾವಾಗ ಇಚ್ಛೆ ಮಾಡ್ತಾರೋ, ಯಾವಾಗ ಇದು ಮಾಡ್ತಾರೋ, ಅವ್ರ ಜೀವ ಅವ್ರ ಕೈಯೊಳಗ ಇರ್ತೈತಿ. ಹಿಂಗಾಗಿ ಅವರು ಪೂರ್ವ ಪುಣ್ಯ ಕಾಲ ಅಂತ ಹೇಳ್ಬೋದು, ಪುಣ್ಯ ಪರ್ವ ಕಾಲ ಅಂತಾನು ಹೇಳ್ಬೋದು ಇದನ್ನ. ಹಂಗಾಗಿ ಉತ್ತರಾಯಣದ ಪುಣ್ಯ ಪರ್ವ ಕಾಲ ಶುರುವಾದ ತಕ್ಷಣ ಅವರು ದೇಹ ತ್ಯಾಗ ಮಾಡುತ್ತಾರೆ ಎಂಬ ಉಲ್ಲೇಖವಿದೆ ರೀ. ಅದನ್ನ ನಿಮ್ಗೆ ಎಕ್ಸಾಂಪಲ್ ಆಗಿ ಫಸ್ಟ್ನೇದಾಗಿ ಹೇಳಿದೆ ರೀ. ಎರಡನೇದಾಗಿ ಏನದ ಅಂದರೆ ರೀ, ಮತ್ತ ಭಗೀರಥನ ತಪಸ್ಸಿಗೆ ಮೆಚ್ಚಿ ಭಗೀರಥನ ಪೂರ್ವಜರಿಗೆ ಮುಕ್ತಿ ಕೊಡಿಸಲು ಭೂಮಿಗಿಳಿದ ಬಂದ ದೇವಗಂಗೆ ಭಗೀರಥನ ಹಿಂದೆ ಕಪಿಲ ಮಹರ್ಷಿಗಳ ಆಶ್ರಮವನ್ನು ಪ್ರವೇಶ ಮಾಡಿದ ದಿನ ಈ ಉತ್ತರಾಯಣದ ಪುಣ್ಯ ಪರ್ವಕಾಲ ಆಗೈತ್ ನೋಡ್ರಿ. ಮಕರ ಸಂಕ್ರಾಂತಿ ಹೇಗೈತ್ರಿ. ಹಿಂಗಾಗಿ ಇದನ್ನ ಇಷ್ಟು ವಿಜೃಂಭಣೆಯಿಂದ ಆಚರಿಸಲ್ಪಡ್ತದ ನೋಡ್ರಿ. ಮತ್ತ ಇದು ಸುಗ್ಗಿ ಕಾಲನು ಹೌದ್ರಿ. ಇನ್ ಮೇಲಿಂದ ಹಿಡ್ದಿನ ಹಿನ್ನ ಏನ್ ಇರ್ತಿತ್ತಂದ್ರ ರೀ, ರಾತ್ರಿ ನೋಡ್ರಿ ಬಾಳ ದೊಡ್ಡ ಇರ್ತಿದ್ವು, ಹಗಲ ಬಾಳ ಸಣ್ಣ ಇರ್ತಿದ್ವು. ಇನ್ಮೇಲ ಹಂಗಲ್ರಿ, ಹಗಲ ದೊಡ್ಡ ಇರ್ತಾವ, ರಾತ್ರಿ ಪ್ರಮಾಣ ಬಾಳ ಸಣ್ಣ ಇರ್ತಾವ ನೋಡ್ರಿ. ಇನ್ಮೇಲಿಂದ ಹಿಂಗ ಡಿಫ್ರೆಂಟ್ ಆಗಿ ಇರ್ತೈತ್ರಿ. 6 ತಿಂಗಳು ಉತ್ತರಾಯಣ, 6 ತಿಂಗಳು ದಕ್ಷಿಣಾಯನ ಇರ್ತೈತಿ. ಈಗ ಉತ್ತರಾಯಣ ಶುರು ಆಗೈತ್ರಿ. ಹಿಂಗಾಗಿ ನಮ್ಮ ವ್ಯೂವರ್ಸ್ ಯಾರ್ಯಾರು ನೋಡ್ರಿ, ಕೊರಗ ಆಲ್ ಇನ್ ಒನ್ ಕ್ರಿಯೇಷನ್ the ವ್ಯೂವರ್ಸ್ಗಳಿಗೆ ಎಲ್ಲರಿಗೂ ಪುಣ್ಯ ಪರ್ವ ಕಾಲ ಶುರು ಆಗ್ಲಿ ಅಂತ ನಾ ದೇವರಲ್ಲಿ, ಸೂರ್ಯ ದೇವನಲ್ಲಿ ಬೇಡ್ಕೋತೀನಂತ, ಪರಮಾತ್ಮ ಮಲ್ಲಿಕಾರ್ಜುನನಲ್ಲಿ ಬೇಡ್ಕೋತೀನಂತ, ನಮ್ಮ ಮನಿ ದೇವರಾದಂತ ಮನ್ನೂರೆಲ್ಲಮ್ಮ ತಾಯಿಗೂ ನಾನು ಕೇಳ್ಕೊತೀನಂತ್ರಿ. ನೋಡ್ರಿ, ಇವತ್ತ ಸ್ವಲ್ಪ ಡಿಫ್ರೆಂಟ್ ಆಗೈತಿ ನೋಡ್ರಿ ನಮ್ಮ ರಂಗೋಲಿ. ದಿನಾಲು ವೈಟ್ ಕಲರ್ ಇರ್ತಿತ್ತ, ಸ್ವಲ್ಪ ಇವತ್ತ ಕಲರ್ ಸೇರಿಸಿ ಹಾಕ್ಬೇಕಂತ ಹೇಳಿ ಮಾಡಿದೆ ನೋಡ್ರಿ. ಸ್ವಲ್ಪ ಚಲೋ ಅನ್ಸಕತ್ತೈತಿ ನನಗ. ನಿಮ್ಗೆ ಹೆಂಗ ಅನ್ಸ್ತೈತಿ ರಂಗೋಲಿ? ಸ್ವಲ್ಪ ಗಡಿಬಿಡಿನ ಐತ್ರಿ, ಜಾಸ್ತಿ ಪೂರ್ತಿ ಅಂತೂ ಫಿಲ್ ಮಾಡಕ್ ಆಗ್ಲಿಲ್ಲ ನನ್ಗ ರಂಗೋಲಿ ಅಂತೂ. ಸುಮ್ಮ ಔಟ್ಲೈನ್ ಮತ್ತ ಇನ್ಲೈನ್ ಅಷ್ಟೇ ಇದು ಮಾಡ್ಲಕತ್ತೀನಿ ನೋಡ್ರಿ, ತುಂಬಾಕತ್ತೀನಿ ರಂಗೋಲಿ. ಆದ್ರೂ ಅಗ್ದಿ ಚಲೋನ ಅನ್ಸಾಕತ್ತೈತಿ ನನಗ. ನಿಮಗ್ ಹೆಂಗ ಅನ್ಸ್ತದ ಕಮೆಂಟ್ ಮಾಡಿ ಹೇಳ್ರಿ.
ಅವಸರ ಟೈಮ್ನಾಗ್ರಿ ಒಬ್ರು ಮಾಡೋರ್ ಇರ್ಬೇಕ್ರಿ, ಒಬ್ರು ಇಂಥದೆಲ್ಲ ಕೆಲಸ ಮೇಲಿಂದೆಲ್ಲ ಮಾಡೋರ್ ಇನ್ನೊಬ್ರು ಇದ್ರನ ಇನ್ನ ಎಲ್ಲ ಮಾಡ್ಕೋತ ಕೂಡಾಕ ಚಂದ ಆಗ್ತೈತ್ರಿ. ಒಬ್ಬೊಬ್ರೆ ಮಾಡೋದಾದ್ರ ಕಷ್ಟ ಆಗ್ತೈತಿ. ಆದ್ರ ಕಷ್ಟದೊಳಗು ಇಷ್ಟಪಟ್ಟು ಮಾಡೋದ್ ನೋಡ್ರಿ ಹಬ್ಬಗಳನ್ನ ಅಂದ್ರನ ಚಂದಂಗೆ ಇರ್ತಾವ್ರಿ. ನೋಡ್ರಿ, ಇಷ್ಟೇ ಸಿಂಪಲ್ ಹಾಕಿನ್ರಿ ಇವತ್ ರಂಗೋಲಿ. ಬಾಳ ಏನ್ ಇದು ಮಾಡಕ್ ಹೋಗಿಲ್ಲ. ಹೆಂಗ ಬರ್ತದ ನೋಡ್ರಿ ವಿಚಾರ ತಲ್ಯಾಗ, ಹಂಗೊಂದ್ ಹಾಕಿ ಬಿಡುದ್ರಿ ಚಂದ ಅಂದ್ ರಂಗೋಲಿ. ಬೆಳಿಗ್ಗೆ ಎದ್ದ ತಕ್ಷಣ ರಂಗೋಲಿ ನೋಡ್ತಾ ರಂಗೋಲಿ ಹಾಕ್ತಾ ಒಳ್ಳೆ ದಿನ ಅಂತೂ ಸ್ಟಾರ್ಟ್ ಆಗೈತ್ ನೋಡ್ರಿ ಇವತ್ತ ಸಂಕ್ರಾಂತಿ ದಿನ. ಮತ್ತ ನಿಮ್ಗೆಲ್ಲರಿಗೂ ನಾನಿನ್ನು ಶುಭಾಶಯನ ಹೇಳಿಲ್ರಿ ನಿಮಗ. ಹಂಗಾಗಿ ನಿಮ್ಗೆಲ್ಲರಿಗೂ ಮಕರ ಸಂಕ್ರಾಂತಿ ಮತ್ತ ಮಕರ ಸಂಕ್ರಮಣದ ಶುಭಾಶಯಗಳು ರೀ. ಎಲ್ಲಾರು ಹೆಂಗಾಗೈತ್ರಿ ನಿಮ್ ಹಬ್ಬ ಎಲ್ಲಾ ಈ ಕಡೆ? ನಮ್ ಕಡೆ ಎಲ್ಲಾ ಹಿಂಗ ಡಿಫ್ರೆಂಟ್ ಆಗಿ ಇರ್ತೈತ್ ನೋಡ್ರಿ. ಇವತ್ತ ಹುಣ್ಣಿಮೆನೂ ಬಂದೈತ್ ನೋಡ್ರಿ, ಡಬಲ್ ಡಬಲ್ ಅದಾವ್ರಿ ಇವತ್ತೆಲ್ಲಾನು. ಈ ಒಂದ್ ಸರಿ ಹೋದ್ ಸರಿ ಅಮಾಸಿ ಬಂದಿತ್ತಂದ್ರ ಅನಸ್ತೈತ್ರಿ, ಈ ಸರಿ ಹುಣ್ಣಿಮೆ ನೋಡ್ರಿ. ಆದ್ರ ಡೇಟ್ ಅಂತೂ ಏನ್ ಚೇಂಜ್ ಆಗಂಗಿಲ್ರಿ. ಪ್ರತಿ ಸಲಾನು 13ನೇ ತಾರೀಕು 14ನೇ ತಾರೀಕಿಗೆ ಸಂಕ್ರಾಂತಿ ಬರತೈತ್ರಿ. ಇದು ಯಾವ್ದೇ ಹಬ್ಬ ಚೇಂಜ್ ಆದ್ರೂ ಈ ಡೇಟ್ ಮಾತ್ರ ಸಂಕ್ರಾಂತಿದು ಚೇಂಜ್ ಆಗೋದೇ ಇಲ್ಲ ನೋಡ್ರಿ. ನನಗ ಅನ್ಸಿದ್ದು ನಾ ಹೇಳಾಕತ್ತೀನಿ. ನಿಮ್ಗೆ ಯಾವಾಗದಾದ್ರೂ ಚೇಂಜ್ ಆಗಿತ್ತಪ್ಪ ಅಂದ್ರ ನನಗ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂದ್ರ ನಾ ತಿಳ್ಕೊಂಡ ಮಟ್ಟಿಗೆ 13, 14 ಇದು ಯಾವಾಗ್ಲೂ ಚೇಂಜ್ ಇರುವುದೇ ಇಲ್ಲ ಸಂಕ್ರಾಂತಿದು. ಹಂಗಾಗಿ ನಾ ಹೇಳಾಕತ್ತೀನಿ. ನಿಮ್ಗೆ ಏನ್ ಅನಿಸ್ತದ ನನ್ಗ ಕಮೆಂಟ್ ಮಾಡಿ ಹೇಳುದಂತ್ರು ಮರಿಬೇಡ್ರಿ. ಇವತ್ತ ಹುಣ್ಣಿಮೆ ಅದ ರೀ. ಅದು ಯಾವ ಹುಣ್ಣಿಮೆ ಅಂತ ತಿಳ್ಕೊಂಡಿರಿ? ಬಣದ ಹುಣ್ಣಿಮೆ ರೀ. ಬಣದ ಹುಣ್ಣಿಮೆ ಅಂದ್ರ ನಮ್ಗ ಅದೆಲ್ಲ ವಿಶೇಷನ. ಯಾಕಂದ್ರ ರೀ, ನಮ್ಮ ಮನಿ ದೇವ್ರು ರೇಣುಕಾ ಎಲ್ಲಮ್ಮ ಅದಾಳ ರೀ. ಹಿಂಗಾಗಿ ಅಮ್ಮ ಇವತ್ತು ಮುತ್ತೈದೆ ಆಗುವಂತ ದಿನ ರೀ. ಹಿಂಗಾಗಿ ಸಂಕ್ರಾಂತಿ ಹಬ್ಬಕ್ಕಿನ ಮೊದ್ಲು ಅಮ್ಮಗ ಪೂಜೆ ಎಲ್ಲ ಮಾಡ್ಬೇಕ್ರಿ, ಉಡಿ ತುಂಬಬೇಕು. ಉಡಿ ತುಂಬಿ ಮುಂದಿನ ಕೆಲ್ಸ ನೋಡ್ರಿ ಇವತ್ತ. ಅಷ್ಟ ಸಿಂಪಲ್ ಆಗಿ ಮಾಡಿ ಮುಗಿಸ್ಬೇಕಾಗೈತ್ರಿ ಪೂಜೆ ಎಲ್ಲ. ಈಗ ರಂಗೋಲಿ ಹಾಕುದಂತ್ರು ಆಯ್ತ್ರಿ. ಎಲ್ಲಾ ನೋಡ್ರಿ, ಹಬ್ಬ ಇತ್ತಂದ್ರ ಎಲ್ಲಾ ಕ್ಲೀನ್ ಮಾಡ್ಕೊಳಗ ಫಸ್ಟ್ನೇ ದಿನ ಅಂತೂ ಸ್ವಲ್ಪ ಲೇಟ್ ಆಗಿ ಆಗ್ತೈತ್ರಿ. ಸೆಕೆಂಡ್ನೇ ದಿನ ಅಂತೂ ಅಷ್ಟೊಂದ್ ಏನ್ ಕೆಲಸ ಇರಲ್ರಿ. ಫಸ್ಟ್ನೇ ದಿನಾನೇ ಎಲ್ಲಾ ಮುಗ್ಸ್ಕೊಂಡಿರ್ತೀವಿ. ಇವತ್ತೆಲ್ಲಾ ಮನಿ ಕ್ಲೀನ್ ಮಾಡಿ ಕಸ ಪರಿಸಿ ಎಲ್ಲಾ ಆಗ್ಬೇಕಂದ್ರ ಲೇಟ್ ಆಗ್ಬಿಟ್ಟೈತ್ರಿ ನಮಗ ರಂಗೋಲಿದು ಹಾಕ್ಬೇಕಂದ್ರ ರೀ. ಇವತ್ತ ಚಿನ್ನುಗೊಬ್ಬಾಕಿಗೆ ಸಾಲಿ ಸೂಟಿ ಅದ ನೋಡ್ರಿ. ಶ್ರೀಹರಿ ಸ್ಕೂಲ್ಗೆ ಹೋಗ್ಯಾನ್ರಿ. ಅವನಿಗೆ ಮತ್ತೆ ಎಲ್ಲರಿಗೆ ಟಿಫಿನ್ ಮಾಡಿಟ್ಟ ನಾನು ಮುಂದಿನ ಕೆಲಸ ಮಾಡಾಕ ಆಗ್ತೈತ್ರಿ. ಇರ್ಲಿಕ್ಕಂದ್ರ ಏನು ಮಾಡಾಕ ಆಗುದಿಲ್ಲ. ಅವ 8 ಗಂಟೆ ಅನ್ನೋದ್ರಾಗ ಸ್ಕೂಲ್ ಹೋಗ್ಬೇಕು. ಅಷ್ಟೊತ್ತಿಗೆ ಅವಂಗೆ ಚಪಾತಿ ಪಲ್ಯ ರೆಡಿ ಇರಬೇಕ್ರಿ. ಹಿಂಗಾಗಿ ಸ್ವಲ್ಪ ಲೇಟೇ ಆಗೈತ್ರಿ ನಮ್ಗ ರಂಗೋಲಿ ಹಾಕ್ಬೇಕಂದ್ರ. ಮನ್ಯಾಗಿದ್ರ ನೋಡ್ರಿ, ಪಟ ಪಟ ಎದ್ದು ಕಸ ಪರಿಶಿ ಮಾಡಿ ರಂಗೋಲಿ ಹಾಕಿ ಮಾಡ್ಕೋತೀನ್ರಿ. ಇಲ್ಲಾಂದ್ರ ಅವ್ರ ಸ್ಕೂಲ್ ಇತ್ತಂದ್ರ ಪರಿ ಮೊದಲ ಅವ್ರಿಗೆಲ್ಲ ರೆಡಿ ಮಾಡಿ ಕಳಿಸಿ ಆಮೇಲೆ ಹಬ್ಬದ ತಯಾರಿ ಮಾಡ್ತೀನ್ರಿ.
ನಾಳಿಂದ ಸಾಲಿ ಸೂಟಿ ಇರ್ತಾವಂತ್ರಿ, ನಾಳೆ ಸಂಕ್ರಮಣ ರೀ. ಹಿಂಗಾಗಿ ಶ್ರೀಹರಿ ಸ್ಕೂಲ್ಗೆ ಹೋಗ್ಯಾನ್ರಿ. ಈಗ ನಾನು ಅವ್ನ್ ಕಳಿಸ್ಬಿಟ್ಟು ಈಗ ಕಸ ಹೊಡೆದು ಪರಿಶಿ ಎಲ್ಲ ಒರೆಸ್ಬಿಟ್ಟು ರಂಗೋಲಿ ಹಾಕಾಕತ್ತೀನಿ ನೋಡ್ರಿ. ಇಷ್ಟ ನೋಡ್ರಿ, ಭಾಳ ಏನ್ ಮಾಡುದಿಲ್ಲ. ಸುಮ್ಮೊಂದು ವೈಟ್ ಲೈನ್ ರಂಗೋಲಿ ಹಾಕಿನ್ರಿ ಫಸ್ಟ್. ಆಮೇಲೆ ಯೆಲ್ಲೋ ಕಲರ್ ಒಂದು ಔಟ್ ಲೈನ್ ಹಾಕಾಕತ್ತೀನ್ರಿ. ಇನ್ ಲೈನ್ದಾಗ ಒಂದು ಪಿಂಕ್ ಕಲರ್ ಹಾಕ್ಬಿಟ್ರ ಮಸ್ತ್ ಅಂದ್ ರಂಗೋಲಿ ರೆಡಿ ಆಗಿಬಿಡ್ತೈತಿ ನೋಡ್ರಿ ನಮ್ದು. ಹೆಂಗ ಅನಸ್ತದ ರೀ? ಆದ್ರೆ ಇದು ಬ್ಯಾರೇನ ಇತ್ತತ್ತ ಅನ್ಸೈತ್ರಿ. ಅದನ್ನ ಹಾಕೋತ ತಪ್ಪ ಹಾಕಿನಿ ಅಂತ ಅನ್ಸ್ಲಕತ್ತದ. ಆದ್ರೂ ಹಾಕುದ್ರೊಳಗ ಇದೊಂಥರ ಬ್ಯಾರೆ ಡಿಫ್ರೆಂಟ್ ಡಿಸೈನ್ ಬಂತ್ರಿ. ಏನ್ ಅಡ್ಡಿ ಇಲ್ಲ ಬಿಡು, ಹಾಕಿದಾಗ ಒಂದ್ ಬ್ಯಾರೇನ ಬರ್ತಾವು ಅಂತೇಳಿ ಹಂಗ ಸ್ಟಾರ್ಟ್ ಮಾಡಿ ಹಾಕಾಕತ್ತೀನ್ರಿ. ಇದು ಬ್ಯಾರೇನ ಐತ್ರಿ, ಇದು ಕಮಲದ ಹೂವಿಂದ. ಇದು ಹೆಂಗತ್ತೈತ ನನಗ್ ನೆನಪೇ ಆಗ್ಲಿಲ್ಲ, ಹಿಂಗ ಹಾಕಿನ್ ನೋಡ್ರಿ. ಇಷ್ಟ ಸಿಂಪಲ್ ಆಗಿ ಹಾಕೊಂಡ್ಬಿಟ್ರ ಮುಗೀತ್ರಿ. ಪೂರ್ತಿನ ಫಿಲ್ ಮಾಡ್ಬೇಕಂತೇನಿಲ್ರಿ. ಹಬ್ಬದೊಳಗ ಒಂದಿಷ್ಟ್ ಕಲರ್ ಇದ್ರನೆ ಚಂದ್ರಿ ರಂಗೋಲಿ. ಹಿಂಗಾಗಿ ರಂಗೋಲಿ ಕಲರ್ ಹಿಂಗ ಹಾಕಿ ನೋಡ್ರಿ. ಹೆಂಗ್ ಬತ್ತು ಹೇಳ್ರಿ ನೋಡುನು. ಬಾಳ ಏನ ಅಷ್ಟೇನ ಸಿಂಗಾರ ಮಾಡ್ಕೋತ ಕೂತಿಲ್ರಿ. ಇದ್ದಷ್ಟ್ರೊಳಗ ಟೈಮನ್ನು ಅಷ್ಟೇ ಕಡಿಮೆನೇ ಇರ್ತೈತ್ರಿ. ಇವತ್ತು ಕೆಲ್ಸನ ಬಾಳ ಅದಾವ್ರಿ. ದೇವಿಗೆ ಉಡಿ ತುಂಬೇಕ್ರಿ, ಅದು ಮೇನ್ ಕೆಲ್ಸ ಅದರಿ. ಹಿಂಗಾಗಿ ಇದು ಕೂಡ ಮೇನ್ ಅದರಿ, ರಂಗೋಲಿ ಹಾಕೋದ್ ಕೂಡ. ಇದನ್ನು ಕೂಡ ಬಿಡಬಾರ್ದಲ್ರಿ. ಬಿಟ್ಕೊಂತ ಹೋದ್ರ ಎಲ್ಲಾನ ಬಿಡುದಾಗ್ತೈತ್ರಿ. ಎಷ್ಟ್ ಆಗ್ತೈತ ಅಷ್ಟೆಷ್ಟ ಮಾಡ್ಕೊಂತ ಹೋಗುದ್ರಿ. ಬಾಳ್ ಮಾಡಕ್ ಆಗ್ಲಿಕ್ಕಂದ್ರುನು. ನೋಡ್ರಿ ಎಷ್ಟ್ ಚಂದ ಕಾಣಕತ್ತಿಲ್ರಿ ರಂಗೋಲಿ. ನನಗಂತ್ರು ಬಾಳ ಇಷ್ಟ ಐತ್ರಿ ಸಿಂಪಲ್ ಆಗಿದ್ರುನು. ನಿಮ್ಗೆ ಹೆಂಗ ಅನ್ಸತ್ತದ ಹೇಳಿ ಕಮೆಂಟ್ ಮಾಡ್ರಿ. ಈಗ ಪೂಜೆ ಮಾಡ್ಲಾಕತ್ತೀನಿ ನೋಡ್ರಿ. ಎಲ್ಲಾ ದೇವ್ರೆಲ್ಲ ತೊಳೆದು ಉಡಿ ಎಲ್ಲ ತುಂಬಿನ್ರಿ. ಇದು ಎಲ್ಲಾ ಬ್ಲೌಸ್ ಪೀಸ್ ಇಟ್ಟು ಉಡಿ ತುಂಬಬೇಕಂದ್ರ ಬಾಳ ಹೈರಾಣ ಐತ್ರಿ. ಜಗಲಿ ಬಾಳ ಸಣ್ಣದರಿ, ಅಷ್ಟ್ರೊಳಗ ಎಲ್ಲಾ ಮಾಡ್ಕೋಬೇಕ್ರಿ ನಾನು ಅಷ್ಟೆಷ್ಟೇ ಹತ್ತಾಗ ಇಟ್ಟು ಇಟ್ಟು. ಇಲ್ಲಿ ಜಾಗ್ಲಿ ಬಾಳ ಸಣ್ಣದೈತಿ ಅಂತ ಹೇಳಿ ಕೆಲವೊಂದ್ ದೇವ್ರ ಸಹಿತ ನೀರ್ ತೆಗೆದು ಇಟ್ಬಿಟ್ಟಿದೀವ್ರಿ ನಾವು. ನಮಗೆ ಎಷ್ಟು ಬೇಕಾಗವಲ್ರಿ ಮನ್ಯಾನ ದೇವ್ರ ಅಷ್ಟೇ ಇಟ್ಕೊಂಡು ಮಾಡಾಕತ್ತೀನ್ರಿ. ನನಗ ದೊಡ್ಡ ಜಗಲಿ ಇತ್ತಂದ್ರ ನಾವು ದೇವ್ರ ಪೂಜೆ ಮಾಡಾಕ್ ಭಾರಿ ಭಾರಿ ಮನಸ್ ತೊಗೊಂಡ್ ಬರ್ತದ. ಆದ್ರ ಇರ್ಲ್ರಿ, ದೇವ್ರ ಪೂಜೆ ಅಂತೂ ಮಾಡಬೇಕು. ಅದಕ್ ಮೊದಲು ಮೇನಾಗಿ ಭಕ್ತಿ ಬೇಕು. ಹಿಂಗಾಗಿ ಈಗ ಇದ್ದಷ್ಟ್ರೊಳಗ ಅಡ್ಜಸ್ಟ್ ಮಾಡ್ಕೊಂಡು ದೇವ್ರ ಪೂಜಾನು ನಡೀತ್ ನೋಡ್ರಿ ನಮ್ದು. ಇವತ್ತ ಅಮ್ಮಗ ಉಡಿ ತುಂಬಿದೆ ರೀ, ರೇಣುಕಾ ಎಲ್ಲಮ್ಮಗ. ನಮ್ಮ ಮನಿ ದೇವ್ರ ರೀ ರೇಣುಕಾ ಎಲ್ಲಮ್ಮ. ಮಾಡಿದೆ ರೀ. ಅಂತೂ ಇಂತೂ ದೇವ್ರ ಪೂಜೆ ಆಯ್ತು, ಉಡಿ ತುಂಬಿದು ಆಯ್ತು.
ನನಗಂತೂ ದೇವ್ರ ಪೂಜಾ ರಂಗೋಲಿ ಅಂದ್ರ ಬಾಳ ಮನಸ್ಸು ತುಂಬಿ ಬರ್ತದ ನೋಡ್ರಿ. ಅವತ್ತು ಮಾಡಿದ ದಿನ ಅಂತೂ ಏನೋ ಒಂದು ಸಾಧನೆ ಮಾಡಿದಷ್ಟೇ ನನಗ್ ಖುಷಿ ಆಗ್ತಿರ್ತದ್ರಿ ಪೂಜೆ ಮಾಡಿದ ದಿನ. ಮಾಡ್ಲಿಲ್ಲ ಅಂದ್ರ ನೋಡ್ರಿ ಹೆಂಗ ಇರ್ತೈತ್ರಿ, ಒಟ್ಟ ಇದನ್ನ ಅನಸ್ತಿರಂಗಿಲ್ರಿ, ಮನಸ್ಸ ಚೈನ ಬೀಳಂಗಿಲ್ಲ, ಹಂಗ ಆಗ್ತಿರ್ತದ. ಹಿಂಗ್ ಮಾಡಿದ್ರ ಪೂಜೆ ಅದೆಲ್ಲ ರೀ ಪಾಸಿಟಿವ್ ವೈಬ್ ಇರ್ತೈತ್ರಿ ಮನಿಯೊಳಗ. ನಿಮ್ಗೆ ಹೆಂಗೆಲ್ಲ ಅನಿಸ್ತು ಸಂಕ್ರಾಂತಿದು ಭೋಗಿ ಹಬ್ಬ ಮತ್ತ ಬಣಸುಣ್ಮಿ ಪೂಜಾ ಹೆಂಗ ಅನಿಸ್ತು ಹೇಳ್ರಿ. ಅಂತೂ ಇಂತೂ ನಮ್ ಪೂಜಾ ಮುಗೀತ್ ನೋಡ್ರಿ. ಈಗ ಇನ್ನ ಪಲ್ಯದು ಮಾಡುದ್ ನೋಡ್ರಿ. ಇನ್ನ ನೋಡ್ರಿ, ಇದು ಪುಂಡಿ ಪಲ್ಯ ಐತ್ರಿ. ಇದೆಲ್ಲಾ ಕಾಯಿಪಲ್ಯ ತಗೊಂಬಂದಿವ್ರಿ ಎಲ್ಲಾ. ನೋಡ್ರಿ, ಇವು ಉಸುಳಿ ಕಾಳು ಅದಾವ್ರಿ, ಇವು ಎಲ್ಲಾ ಸುಲ್ಗಾಯಿ ಇದಾವ್ರಿ. ಇವು ಮೂಲಂಗಿ, ಚೌಳಿಕಾಯಿ, ಅವ್ರಿಕಾಯಿ ಇದಾವ್ರಿ. ಹಿಂಗಿರ್ತಾವ ನೋಡ್ರಿ ಮೂಲಂಗಿ ಅಂದ್ರ. ಇವು ಚೌಳಿಕಾಯಿ, ಇವು ಅವ್ರಿಕಾಯಿ ಇದಾವ್ರಿ. ಗಜ್ರಿ ರೀ, ಬಟಾಟಿ, ಸೌತೆಕಾಯಿ, ಕುಂಬಳಕಾಯಿ, ಮೂಲಂಗಿ ಮತ್ತ ಹಾಗಲಕಾಯಿ, ಕರಿ ಬದ್ನಿಕಾಯಿ ಮತ್ತ ರಾಜಗಿರಿ ಪಲ್ಯ, ಮೆಂತ್ಯ ಪಲ್ಯ, ಪಾಲಕ್ ಪಲ್ಯ, ಚಂದನ್ ಬಟ್ಟ ಸೊಪ್ಪು, ಉಳ್ಳಾಗಡ್ಡಿ ಸೊಪ್ಪು ಮತ್ತ ಕಿರ್ಸಾಲಿ ಪಲ್ಯ ಇಷ್ಟ ಮತ್ತ ಎಲ್ಲಾ ಮಿಕ್ಸ್ ಮಾಡಿದ್ದ ಕಾಳುಗಳ್ರಿ ಇವು. ಮೊಳಕೆ ಕಾಳು ಇವು, ಮೊಳಕೆ ಕಾಳ ಇವು ಪಲ್ಯ ಮಾಡಕ್ರಿ. ಇವು ಇದಾವಲ್ರಿ, ಇದು ಮಿಕ್ಸ್ ಬಾಜಿ ಅಂದ್ರ ಏನಂತಾರಿ, ಬಜ್ಜಿ ಪಲ್ಯ ಮಾಡಕ್ ನೋಡ್ರಿ. ಇಷ್ಟೆಲ್ಲಾ ರೆಡಿ ಮಾಡಿ ಇಟ್ಕೊಂಡೇನ್ರಿ. ಇನ್ನ ಒಂದೊಂದಾಗಿ ತೊಳೆದ್ ಇಟ್ಕೊಂಡೀನ್ರಿ. ಇನ್ನ ಏನಿಲ್ರಿ ಕೆಲಸ, ಇನ್ನ ಒಗ್ಗರ್ಣಿ ಹಾಕುದು ಒಂದೇ ನೋಡ್ರಿ ಎಲ್ಲಾ ಕೆಲಸ. ಇಷ್ಟೆಲ್ಲಾ ಮಾಡ್ಕೊಂಡು ಎಲ್ಲಾ ರೆಡಿ ಮಾಡ್ಕೊಂಡಿ ನೋಡ್ರಿ. ಒಟ್ಟು ಕಟ್ ಮಾಡಿ ಒಟ್ಟು ಸ್ವಚ್ಛಾಗಿ ತೊಳೆದ್ ಇಟ್ಕೊಂಡೀನ್ರಿ. ಇವು ಎಲ್ಲಾ ಗೋಬಿ ಒಂದಿಷ್ಟು ಬಿಸಿನೀರಾಗ ಕಟ್ ಮಾಡಿ ಹಾಕೀನ್ರಿ. ಮತ್ತ ಬಟಾಟಿ ಬದ್ನಿಕಾಯಿ ನೀರೊಳಗ ಉಪ್ಪನ್ನ ಹಾಕಿ ಇಟ್ಟೀನ್ರಿ. ಈಗ ಇಷ್ಟ ಪಲ್ಯ ಮಾಡಾಕ ಮೆಣಸಿನ್ಕಾಯಿ ಮಿಕ್ಸರ್ಕ ಹಾಕೊಳ್ತೇನ್ರಿ. ಚಂದಂಗೆ ಒಂದಿಟ್ಟು ಅವಳ ಚವಳಾಗೆ, ನಿಮ್ಗೆ ಗೊತ್ತೈತ್ರಿ, ಯಾವಾಗ್ಲೂ ಹೇಳ್ತೀನಿ ಇದ್ ಮಾತ, ಈಗ ಹೇಳಾಕತ್ತೀನಿ. ಅವಳ ಚವಳಾಗೆ ಮಿಕ್ಸರ್ಕ ಹಾಕೊಳದ್ ನೋಡ್ರಿ. ಬಾಳ ಸಣ್ಣ ಹಾಕೊಳದಿಲ್ರಿ, ಬಾಳ ದಪ್ಪ ಹಾಕೊಳದಿಲ್ಲ. ಇಷ್ಟ ಬೆಳ್ಳುಳ್ಳಿ ಹಾಕಿ ಮಾಡಿದ್ರೆ ಎಲ್ಲಾ ಪಲ್ಯಕ್ಕೂ ಆಗ್ತಾವ, ಮಿಕ್ಸ್ ಬಾಜಿಗಿನೂ ಆಗ್ತೈತ್ರಿ. ಮತ್ತ ಉಸುಳಿ ಕಾಳು ಅದಾವಲ್ರಿ, ಎಲ್ಲಾ ಮೊಳಕೆ ಕಾಳು ಎಲ್ಲದಕ್ಕೂ ಆಗ್ತಾವ್ರಿ. ಈಗ ನೋಡ್ರಿ, ಮೆಂತ್ಯ ಪಲ್ಯನು ಮಾಡಿದೀನ್ರಿ. ಇನ್ನು ಮ್ಯಾಲ ಹಂಗ ಸ್ವಲ್ಪ ಕಡ್ಲಿ ಪಲ್ಯ ಐತ್ರಿ, ಅದನ್ನು ಸಹಿತ ಒಗ್ಗರ್ಣಿ ಹಾಕೊಳಕತ್ತೀನ್ರಿ. ನೋಡ್ರಿ, ಇಷ್ಟು ಖಾರ ಹಾಕೀನ್ರಿ, ಅದ್ರಾಗ ಬೆಳ್ಳುಳ್ಳಿ ಮಿಕ್ಸ್ ಇದ್ದಿದ್ದೇ ಐತ್ರಿ, ಹಿಂಗಾಗಿ ಒಗ್ಗರ್ಣಿ ಹಾಕೊಳಕತ್ತೀನ್ರಿ ನಾನೀಗ. ಇಷ್ಟು ಚಂದಂಗೆ ಎಣ್ಣೆ ಒಳಗೆ ಇದು ಮಾಡ್ಕೊಂಡು ಫ್ರೈ ಆಗ್ಬೇಕ್ರಿ ಚಂದಂಗೆ ಮೆಣಸಿನ್ಕಾಯಿ. ಇದು ಮೆಂತ್ಯ ಪಲ್ಯ ಮಾಡಾಕತ್ತೀನ್ರಿ. ಈ ಕಡೆ ಕಡ್ಲಿ ಪಲ್ಯ ಮಾಡಿ ಎತ್ತಿ ತೆಗೆದಿಟ್ಟೀನ್ರಿ. ನಿಮ್ಗ ತೋರ್ಸಿದ್ದೈತಿ, ತೋರ್ಸ್ಬಾರ್ದಿತ್ತು ಅನ್ನೋದಿತ್ತು ನನಗ, ಆದ್ರೂ ಇರ್ಲಿ, ಎಲ್ಲ ಏನೆಲ್ಲ ಮಾಡ್ಯಾರ ನಿಮಗೂ ಗೊತ್ತಾಗ್ಲಿ ಅಂತ ಹೇಳಿ ಮಾಡಿದೆ ರೀ. ಮತ್ತ ಯಾಕ PART 1 PART 2 ಮಾಡಿ ಹಾಕಿನಪ್ಪ ಅಂತಂದ್ರ ನಿಮಗೂ ಡೀಟೇಲ್ಸ್ ಆಗಿ ಗೊತ್ತಾಗ್ಬೇಕಲ್ರಿ. ನಾ ಮೊದಲನೇ ಸರಿ ವಿಡಿಯೋ ಮಾಡಿ ಹಾಕಕತ್ತೀನ್ರಿ. ಸಂಕ್ರಾಂತಿ ಒಳಗ್ ನಾವ್ ಏನೇನ್ ಮಾಡೀವಿ ಅಂತ ಹೇಳಿ ನಿಮ್ಗೂ ಗೊತ್ತಾಗ್ಬೇಕಲ್ರಿ. ಹಿಂಗಾಗಿ ಮೊದ್ಲಿನ ವಿಡಿಯೋ ಅದಾವ. ಸ್ವಲ್ಪ ಲೆಂತಿ ಆದ್ರ ನಿಮ್ಗೆ ಒಂದೇ ವಿಡಿಯೋ ಒಳಗ್ ನೋಡಾಕ ನಿಮ್ಗೂ ಬ್ಯಾಸರ ಆಗ್ಬಿಡ್ತೈತ್ರಿ. ಅದಕ್ಕ ಕಟ್ ಮಾಡಿ ನಾನು PART 2 ಒಳಗ ಹಾಕಿನಿ. ಅದ್ರೊಳಗ ಕರಗಟ್ಟ ಮಾಡೋದು ಮತ್ತು ಮೊಸರನ್ನ ಮಾಡೋದು, ಪುಂಡಿ ಪಲ್ಯ ಮಾಡೋದು, ಅವು ಕೂಡ ಬೆಸ್ಟ್ ರೆಸಿಪಿ ಇದಾವ. ಅಲ್ಲಿ ಹೋಗಿ ನೋಡ್ರಿ. ನಮ್ದ ಕಂಪಲ್ಸರಿ ಹಬ್ಬದೊಳಗ, ಸಂಕ್ರಾಂತಿ ಹಬ್ಬದೊಳಗ ಮಾಡುವಂತ ಅಡಿಗೆಗಳದಾವ್ರಿ. ಹಿಂಗಾಗಿ ನೋಡ್ರಿ ಅಂತ ಹೇಳಿ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊಳಕತ್ತೀನ್ರಿ. ನೋಡ್ರಿ, ಈಗ ಮಿಕ್ಸ್ ಕಾಳು ಪಲ್ಯ, ಮೊಳಕೆ ಕಾಳು ಪಲ್ಯ ಮಾಡ್ಕೊಳಕ ರೆಡಿ ಮಾಡೀನ್ರಿ. ಒಂದಿಷ್ಟ ಉಳ್ಳಾಗಡ್ಡಿ ಹಾಕೊಂಡಿನ್ರಿ. ಉಳ್ಳಾಗಡ್ಡಿ ಹಾಕೊಂಡು ರೆಡಿ ಮಾಡ್ಕೊಳಕತ್ತೀನಿ. ಮೊದಲು ಚೌಳಿಕಾಯಿ, ಅವ್ರಿಕಾಯಿ, ಮೂಲಂಗಿ ಇದ್ವಲ್ರಿ ಸೋಸಿಟ್ಟಿದ್ದು, ಅವು ಹುರ್ಕೊಂಡಿನ್ರಿ. ಇದ್ರೊಳಗ ಹುರ್ಕೊಂಡು ತೆಗೆದಿಟ್ಟಿನ್ರಿ ಅವು. ಯಾಕಂದ್ರೆ ಎಲ್ಲಾ ವೆಜ್ ಪಲ್ಯಕ್ಕ ಮಾಡಕ್ ಹಾಕಕ್ ಬೇಕಲ್ರಿ. ಹಿಂಗಾಗಿ ಅವತ್ರನ್ನ ಮೊದಲ ಹುರ್ಕೊಂಡೇನ್ರಿ. ಹುರ್ಕೊಂಡ್ ತೆಗೆದಿಟ್ಟು ಹೆಂಗೋ ಕಾಯ್ದಿತ್ರಿ ಕಡಾಯಿ, ಅದ್ರೊಳಗೆ ಎಣ್ಣೆ ಹಾಕೊಂಡಿನಿ. ಎಣ್ಣೆ ಕಾಯ್ದ ಮ್ಯಾಲ ಉಳ್ಳಾಗಡ್ಡಿ, ಕರಿಬೇವ ಹಾಕೊಂಡಿನಿ ನೋಡ್ರಿ. ಈಗ ಇಷ್ಟಾದ್ಮೇಲೆ ಸ್ವಲ್ಪ ಕೆಂಪಗಾಗ್ಬೇಕ್ರಿ ಅವು. ಕೆಂಪಗಾಗುತ್ತಾನ ಹುರ್ಕೊಳ್ಳೋಣ್ರಿ ಎಣ್ಣೆ ಒಳಗ ಉಳ್ಳಾಗಡ್ಡಿ. ಈಗಷ್ಟ ಟೊಮಾಟೊ ಹಾಕೊಂಡೇನ್ರಿ. ಟೊಮಾಟೊ ಎಲ್ಲ ಮೆತ್ತಗಾಗುವಂಗ ಈರುಳ್ಳಿ ಕಲರ್ ಚೇಂಜ್ ಆಗ್ಬೇಕಂದ್ರ ಸ್ವಲ್ಪ ಉಪ್ಪು ಹಾಕೋಬೇಕ್ರಿ. ಉಪ್ಪುನು ಹಾಕೊಂಡಿನ್ರಿ. ಈಗ ಉಪ್ಪು ಹಾಕೊಂಡು ಮಿಕ್ಸ್ ಮಾಡ್ತೇನ್ರಿ. ಮಿಕ್ಸ್ ಮಾಡಿದ್ರೆ ಚಂದ ಆಗ್ತೈತ್ರಿ. ಲಘು ಲಘುನ ಫ್ರೈ ಆಗ್ತಾರ ಉಳ್ಳಾಗಡ್ಡಿ. ನೋಡ್ರಿ, ನಿಮ್ಗ ಕಾಣ್ಸಾಕತ್ತಿರ್ಬೇಕು. ಈಗ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಕಿ ಮಿಕ್ಸರ್ಗೆ ಹಾಕೊಂಡಿದ್ದು ಪೇಸ್ಟ್ ಐತಲ್ರಿ, ಹಾಕಾಕತ್ತೀನ್ರಿ. ಇದು ಟೇಸ್ಟ್ ಅಂತ್ರ ಮಸ್ತ್ ಬರ್ತೈತ್ರಿ. ಇದ್ರ ಜೋಡಿ ಸ್ವಲ್ಪ ಧನಿಯಾ ಪೌಡರ್ ಹಾಕೊಂಡಿವಂದ್ರ ಹಸಿ ಖಾರದಕ್ಕ ಬೆಸ್ಟ್ ಕಾಂಬಿನೇಷನ್ ಏನ್ರಪ್ಪ ಅಂದ್ರ ಧನಿಯಾ ಪೌಡರ್. ಅದನ್ನು ಹಾಕೋಬೇಕ್ರಿ. ನನ್ನ ಕಡೆ ಇರ್ಲಿಲ್ಲ, ನಾ ಹಾಕೊಂಡಿಲ್ಲ. ಬೇಕಾದ್ರೆ ನೀವು ಯಾರಾದ್ರೂ ಟ್ರೈ ಮಾಡ್ತಿದ್ರಿ ಅಂದ್ರೆ ಈ ಪಲ್ಯ ಸ್ವಲ್ಪ ಧನಿಯಾ ಪೌಡರ್ ಹಾಕೋರಿ, ಮಸ್ತ್ ಆಗ್ತೈತಿ ಪಲ್ಯ. ನಮ್ ಕಡೆ ಇರ್ಲಿಲ್ಲ, ಹಂಗಾಗಿ ನಾವು ಹಾಕೊಂಡಿಲ್ರಿ. ಈಗ ಅರಿಶಿನ ಪುಡಿ ಒಂದಿಟ್ಟು ಸೇರ್ಸ್ಕೊಂಡು ಕಾಳೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಹಿಂಗ ಸ್ವಲ್ಪ ಎಣ್ಣೆ ಒಳಗ ಹುರ್ಕೊಂಡಂಗ ಮಾಡ್ಬೇಕ್ರಿ ಭಾಳ ಹೊತ್ತನ. ಹಸಿ ಕಾಳು ಇರ್ತಾವಲ್ರಿ, ಒಬ್ಬೊಬ್ರ ಹುರ್ಕೊಂಡ್ ಮಾಡ್ತಾರೆ, ನಾ ಹಂಗ ಮಾಡೋದಿಲ್ಲ. ಹಿಂಗ ಒಗ್ಗರಣೆ ಒಳಗ ಹುರ್ಕೊತೀನ್ರಿ ನಾನು ಹೆಚ್ಚಾನ ಹೆಚ್ಚ. ನನಗೆ ಇದೇ ಬೆಸ್ಟ್ ಅನಿಸ್ತದ. ಸ್ವಲ್ಪ ಹೊತ್ತು ಹುರ್ಕೋಬೇಕು ನೋಡ್ರಿ. ಇಷ್ಟೇ ಎಷ್ಟು ನೀರ್ ಹಾಕ್ಬೇಕ್ರಿ, ಜಾಸ್ತಿ ನೀರ್ ಹಾಕುವಂಗಿಲ್ಲ. ಕಾಳು ಪಲ್ಯಕ್ಕೆಲ್ಲ ನಾವೆಲ್ಲ ಕಟ್ಟಿ ರೊಟ್ಟಿ ಒಳಗ ತಿಂತಿರ್ತೀವಲ್ರಿ, ಅದ್ರಾಗ ಬೆಸ್ಟ್ ಅನ್ಸೋದಿಲ್ಲ.
ಹಿಂಗಾಗಿ ನಾನು ಹಿಂಗ ಉದುರು ಉದುರಾಗಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಾಡ್ತೀವಿ. ನಾವು ಗಟ್ಟಿ ಪಲ್ಯಕ್ಕ ಉದುರು ಬ್ಯಾಳಿ ಪಲ್ಯ ಅಂತ ಹೇಳಿ ಕರಿತೀವಿ ನೋಡ್ರಿ. ಮತ್ತು ಉದುರು ಬ್ಯಾಳಿ ಪಲ್ಯ ಅಂದ್ರೆ ಏನು ಅಂತ ಹೇಳಿ ನೀವು ಕನ್ಫ್ಯೂಸ್ ಆಗ್ಬಾರ್ದು ಅಂತ ಹೇಳಿ ಹೇಳಾಕತ್ತೀನಿ ರೀ. ಈಗ ಮಿಕ್ಸ್ ಬಾಜಿ ಮಾಡೋದ ಹೇಳ್ತೀನಿ ರೀ. ಒಂದು 4 ಸ್ಪೂನ್ ಎಣ್ಣೆ ಹಾಕೋಬೇಕ್ರಿ. ಫ್ರೈ ಆಗುತ್ತಾನ ಸ್ವಲ್ಪ ಎಣ್ಣೆ ಕಾಯ್ತನ ಕಾಯ್ಬೇಕ್ರಿ. ನಾವು ಎಣ್ಣೆ ಹಾಕೊಳಕತ್ತೀನಿ ರೀ. ಎಣ್ಣೆ ಕಾಯಿಲ್ರಿ ಸ್ವಲ್ಪ. ಕಾದ ತಕ್ಷಣ ಎಣ್ಣೆ ಹಾಕೊಂಡ್ಮೇಲೆ ಈರುಳ್ಳಿ ಹಾಕೊಳ್ಳೋಣ್ರಿ. ಈ ಕಡೆ ಹಂಗೆ ಕಾಳು ಪಲ್ಯನೂ ಆಗಾಕತ್ತೈತ್ರಿ, ಅದನ್ನ ಹಂಗೆ ತಿರುವಾಡ್ಬೇಕ್ರಿ. ಇಲ್ಕ ಸ್ವಲ್ಪ ನೀರ್ ಹಾಕಿನ್ರಿ, ಇಲ್ಕ ತಳ ಹತ್ಕೊಂಡ್ ಬಿಡ್ತೈತ್ರಿ ಪಲ್ಯ. ಚಂದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಮುಗೀತ್ ನೋಡ್ರಿ. ಈ ಕಡೆ ಈರುಳ್ಳಿದು ಹಾಕೊಳ್ಳೋಣ್ರಿ. ಸ್ವಲ್ಪ ತೆಗೆದಿಟ್ಕೋತೀನಿ ರೀ ಉಳ್ಳಾಗಡ್ಡಿ, ಸ್ವಲ್ಪ ಅರ್ಧ ಹಾಕ್ತೀನಿ ರೀ ಇದ್ರಾಗ. ದೊಡ್ಡ ದೊಡ್ಡ 2 ಈರುಳ್ಳಿ, 4 ಈರುಳ್ಳಿ ಕಟ್ ಮಾಡಿದಳ್ರಿ ಚಿನ್ನು. ಆಕಿನೂ ಸ್ವಲ್ಪ ಕೈ ಒಳಗೆ ಕೆಲಸ ಮಾಡಿದಳಂದ್ರನ ಕೆಲಸ ಫಾಸ್ಟ್ ಆಗ್ತಾವ್ರಿ, ಇಲ್ಲಾಂದ್ರ ಸ್ವಲ್ಪ ಲೇಟ್ ಆಗ್ತಾವ್ರಿ. ಮನ್ಯಾಗ ಇದ್ರಂದ್ರ 100% ರೀ ಅರ್ಧಕ್ಕರ್ಧ ಕೆಲಸ ನಮ್ ಚಿನ್ನೊಂದೇ ಆಗಿರ್ತದ ನೋಡ್ರಿ. ಇಲ್ಲಕ್ಕ ಒಬ್ಬಾಕಿನಾದ ಒಬ್ಬಾಕಿ ಆಗುದಿಲ್ರಿ, ಭಾಳ ಹೈರಾಣ ಆಗ್ಬಿಡ್ತೈತ್ರಿ. 4 ಈರುಳ್ಳಿ ಕಟ್ ಮಾಡಿದ್ದಳ್ರಿ, ಅರ್ಧ ಪಲ್ಯಕ್ಕೆ ಹಾಕಿನ್ರಿ ಮೊಳಕೆ ಕಾಳು ಪಲ್ಯಕ್ಕ. ಈಗ ಬಜ್ಜಿ ಪಲ್ಯಕ್ಕಷ್ಟು ಈರುಳ್ಳಿ ಹಾಕಾಕತ್ತೀನಿ. ಇನ್ನು ಉಳಿದದ್ದು ಏನೈತಲ್ರಿ ಕರಗಟ್ಟ ಮಾಡಾಕ ತೆಗೆದಿಟ್ಕೊಂಡಿನಿ. ಅದು ಅಂತೂ ಕರಗಟ್ಟ ಈ ವಿಡಿಯೋದಾಗಂತೂ ಬರೋದಿಲ್ರಿ, ಮುಂದಿನ ವಿಡಿಯೋದೊಳಗ ನೀವು ನೋಡ್ಬೇಕು ನೋಡ್ರಿ. ಈಗ ನೋಡ್ರಿ ಕೆಂಪಾದವ್ರಿ ಉಳ್ಳಾಗಡ್ಡಿ. ಈಗ ಅರ್ಧ ಟೊಮೊಟೊ, 2 ಟೊಮೊಟೊ ಹಾಕೊಂಡು ಫ್ರೈ ಮಾಡಾಕತ್ತೀನಿ ರೀ. ಮಿಕ್ಸ್ ಮಾಡ್ಕೊಳ್ದ್ರಿ ಹಿಂಗ. ಹಿಂಗೆ ಮಿಕ್ಸ್ ಮಾಡ್ಕೊಂಡಿವಂದ್ರ ಚಂದ ಆಗ್ತೈತ್ರಿ. ಮಸ್ತ್ ಹಂಗೆ ಉಪ್ಪು ಹಾಕಿ ಮೆತ್ತಗಾಗುತ್ತಾನ ರೀ ಕೈ ಆಡ್ಸೋಣ ರೀ. ನಾ ಮೊದಲೇ ಉಪ್ಪು ಹಾಕಿ ಬಿಟ್ಟಿರ್ತೀನಿ ರೀ, ಆಮೇಲೆ ಜಾಸ್ತಿ ಹಾಕೋದು ಕಡಿಮೆ ರೀ. ನಾನು ಮೊದಲೇ ಹಾಕೊಂಡ್ ಬಿಡ್ತೀನಿ. ಇನ್ನು ಉಳ್ದದ ಹಸಿ ಖಾರ ಇದ್ರೊಳಗೆ ಹಾಕೋತೀನಿ ರೀ. ಇನ್ನು ಉಳ್ದದ್ದು 4 ಮೆಣಸಿನ್ಕಾಯಿ ಆಗಷ್ಟು ಹಸಿ ಖಾರ ಅದ್ರೊಳಗೆ ಉಳ್ದಿತ್ತು, ಅದು ಇರ್ಲಿ ಅಂತೇಳಿ ಹಂಗೆ ಇಟ್ಟೆ ರೀ. ಯಾಕಂದ್ರ ರೀ ಅದ್ರೊಳಗ ಕರಗಟ್ಟ ಮಾಡೋದು ಮಸಾಲೆ ಇದೆಲ್ಲ ಅದ್ರೊಳಗ ಹಾಕ್ತೀನಿ ರೀ. ಹಂಗಾಗಿ ಹಂಗೆ ಬಿಟ್ಟೆ ರೀ. ಈಗ ನೋಡ್ರಿ ಒಂದೊಂದಾಗೆ ಕಾಯಿಪಲ್ಲೆ ಹಾಕೊಳ್ಳೋದ್ರಿ. ಯಾವ್ದಾವ್ ಬಿರುಸ್ ಐಟಮ್ ಅನಿಸ್ತಾವ ನೋಡ್ರಿ, ಆತುರ್ನ ಫಸ್ಟಾಗೆ ಹಾಕೊಂಡು ಎಣ್ಣೆ ಒಳಗೆ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಹಾಗಲಕಾಯಿ, ಕುಂಬಳಕಾಯಿ, ಮೂಲಂಗಿ, ಬದ್ನಿಕಾಯಿ, ಸೌತೆಕಾಯಿ, ಗಜ್ರಿ, ಬಟಾಟಿ ಮತ್ತು ಫ್ಲವರ್ ಇವೆಲ್ಲ ಹಾಕಿ ಮಿಕ್ಸ್ ಮಾಡಿ ಎಣ್ಣೆ ಒಳಗೆ ಫ್ರೈ ಮಾಡಾಕತ್ತೀನಿ ರೀ ಫಸ್ಟ್ ನಾನು. ಅವು ಚಂದಂಗೆ ಸ್ವಲ್ಪ ಮೆತ್ತಗಾಗ್ಯಾವ ಅಂದ್ರ ಒಂದೊಂದಾಗಿ ಮತ್ತೆಲ್ಲ ಹಾಕ್ಬೇಕು ನೋಡ್ರಿ.
ನೋಡ್ರಿ, ಹಸಿ ತರಕಾರಿ ರೀ ಎಲ್ಲ ಮಿಕ್ಸ್ ಆದವು ರೀ. ಈಗ ಹುರಿದು ಇಟ್ಕೊಂಡಿನಲ್ರಿ ಚೌಳಿಕಾಯಿ, ಅವ್ರಿಕಾಯಿ, ಮೂಲಂಗಿ ಹತ್ರನು ಹಾಕ್ಬೇಕ್ರಿ. ಇನ್ನು ಉಳ್ದದ್ದು ಕರಗಟ್ಟ ಮಾಡಾಕ ತೆಗೆದಿಡುದ್ರಿ. ಈಗ ಮೊಳಿಕೆ ಆಗ್ಲಾರ್ದು ಕಾಳ್ರಿ ಇವು. ಬರೀ ಮೊಳಿಕೆ ಆಗಿದ್ದು ಇದು ರೀ, ನೆನೆದದ್ ಕಾಳು ಅದಾವ್ರಿ. ಮೊಳಿಕೆ ಆಗಿದ್ದು ಅದ್ರದ ಪಲ್ಯ ಮಾಡೀನ್ರಿ ನಾನು, ಮಿಕ್ಸ್ ಪಲ್ಯ ಮಾಡೀನ್ರಿ ಆಲ್ರೆಡಿ. ನೋಡ್ರಿ ನಿಮ್ಗ ಇವು ಮೊಳಿಕೆ ಆಗ್ಲಾರ್ದು ನೆನೆಸಿದ ಕಾಳು ಅದಾವ್ರಿ. ಈ ಥರನೆಲ್ಲ ಹಾಕೊಂಡೇನ್ರಿ. ಐದ್ ತರ ಅದ, ಐದು ಆರ್ ತರ ಅದಾವ್ರಿ ಕಾಳು. ಕಡ್ಲಿ ಕಾಳು, ಅಲಸಂದಿ ಕಾಳು, ಹೆಸರು ಕಾಳು, ಮೂಕುಣಿ ಕಾಳು, ಶೇಂಗಾ, ಮತ್ತ ಇನ್ನ ವಟಾಣಿ ಏನೋ ಇದ್ದು ರೀ ಅದ್ರಾಗ. ನೋಡ್ರಿ, ಚಂದನ್ ಬಟ್ಟ, ಮೆಂತ್ಯ, ಪಾಲಕ್, ಮತ್ತ ಕಿರ್ಸಾಲಿ ಪಲ್ಯ, ಪಾಲಕ್ ಪಲ್ಯ, ಮತ್ ಕಡ್ಲಿ ಪಲ್ಯ, ಎಲ್ಲ ಪಲ್ಯ ಅದಾವ್ರಿ ಇದ್ರ. ರಾಜಗಿರಿ ಪಲ್ಯ ಎಲ್ಲಾನು ಒಂದಿಷ್ಟಿಷ್ಟ ಹಾಕಾಕತ್ತೀನ್ರಿ. ಇದು ಕಡ್ಲಿ ಪಲ್ಯ ಐತ್ರಿ. ಎಲ್ಲಾನು ಎಣ್ಣೆ ಒಳಗೆ ಹಿಂಗ ಹಾಕಿ ಮಿಕ್ಸ್ ಮಾಡ್ಬೇಕ್ರಿ. ಇದಕ್ಕ ನಾನಂತೂ ಅಷ್ಟು ನೀರ್ ಹಾಕಲ್ರಿ. ಒಬ್ಬೊಬ್ರ ಒಣ ಖಾರ ಹಾಕಿ ಕಂಡಪಟ್ಟಿ ನೀರ್ ಹಾಕಿ ಕುದಿಸ್ತಾರ. ಆದ್ರ ಹಂಗ ನಮ್ಮ ಮನ್ಯಾಗ ಪಲ್ಯ ಇಷ್ಟ ಪಡೋದಿಲ್ರಿ. ಹಂಗ ಏನ್ರ ನೀರ್ ನೀರ್ ಮಾಡೋದ್ ತರ ಸಾರ್ ಮಾಡಿದ್ರ ಸಾರ್ ಸಾರ್ ಗತ್ಲೆನ ಇರ್ಬೇಕ್ರಿ ನಮ್ಮ ಮನ್ಯಾಗ, ಪಲ್ಯ ಪಲ್ಯ ತರಾನ ಇರ್ಬೇಕ್ರಿ, ಅಂದ್ರೆ ಇಷ್ಟ ಪಡ್ತಾರ. ಇದ್ ನೋಡ್ರಿ, ಈ ಸೊಪ್ಪಿನ ಪಲ್ಯದೊಳಗೆ ಬೇಕಾದಷ್ಟು ನೀರ್ ಇರ್ತೈತ್ರಿ. ಅದೇ ನೀರ್ ಬಿಟ್ಟು ಚಂದಂಗೆ ಮೆತ್ತಗಾಗುವಂಗ ಎಲ್ಲಾ ತರಕಾರಿ ಚಂದಂಗೆ ಕುದಿತಾವ್ರಿ. ನನ್ ತರಾಸ್ ನೋಡಲ್ಕಾಗಿರಿ ಮೊಬೈಲ್ ಹಿಡ್ಕೊಳಕ ನಮ್ ಚಿನ್ನು ಬಂದಳ್ರಿ. ಆಕಿ ವಿಡಿಯೋ ಮಾಡಾಕತ್ತಳು. ನಾನು ಹಿಡ್ಕೊಂಡ್ ಮಾಡೋದು ಬಾಳ ಹೈರಾಣ ಆಗತೈತ್ರಿ. ನಾನೇ ಯಾಕೆ ಹಿಡ್ಕೊಂಡ್ ಮಾಡ್ಬೇಕಂದ್ರಪ್ಪ, ನನ್ನ ಫೋನ್ ಯಾವಾಗ ಬಂದ್ ಆಗ್ತೈತಿ ಗೊತ್ತಿಲ್ಲ. ಹಿಂಗಾಗಿ ಅದನ್ನ ನೋಡ್ಕೋತ ನೋಡ್ಕೋತನ ನಾನು ಮಾಡ್ಬೇಕಾಗ್ತೈತಿ. ಇಲ್ಲಾಂದ್ರೆ ಯಾರೇ ಒಬ್ರು ವಿಡಿಯೋ ಮಾಡ್ಬೇಕಾಗ್ತೈತಿ ನೋಡ್ರಿ. ಅದಕ್ಕಾಗಿ ಚಿನ್ನು ಬಂದಾಳ್ರಿ. ಆಕಿ ಕೈಯಾಗ ಫೋನ್ ಕೊಟ್ಟು ಈಗ ನಾನು ಎಲ್ಲ ಅಡಿಗೆ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡ್ರಿ. ಅಂತೂ ಇಂತೂ ನಮ್ಮ ಅಡಿಗೆ ಆಗಾಕ್ ಬಂತ್ರಿ. ಮತ್ತ ನಿಮ್ಗೆ ಇನ್ನೂ ವಿಡಿಯೋಗಳು ಮುಂದ್ ಬರ್ತಾವ, ಅದ್ರನು ಎಲ್ಲ ನೋಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡ್ರಿ. ಮತ್ತ ಪೂರ್ತಿ ವಿಡಿಯೋ ಸ್ಕಿಪ್ ಮಾಡಲ್ದ ದಯವಿಟ್ಟು ನೋಡ್ರಿ. ಇನ್ನು ಮುಂದೆ ವಿಡಿಯೋ ಒಳಗ ಎಲ್ಲಾ ರೆಸಿಪಿಗಳು ಬರ್ತಾವ. ಮೊಸರನ್ನ, ಪುಂಡಿ ಪಲ್ಯ ಮತ್ತ ಕರಗಟ್ಟ, ಅವು ಮಸ್ತ್ ಅದಾವ ವಿಡಿಯೋ. ಯಾವುದು ಕೂಡ ನಿಮ್ಗೆ ಎಲ್ಲಿ ಕೈ ಸಹಿತ ಬ್ಯಾಸರ ಬರೋದಿಲ್ಲ ಅಂತ ನಾ ಹೇಳ್ತೀನಿ. ನಮ್ ಕಡೆ ಹಿಂಗಿರ್ತದ ನೋಡ್ರಿ ಸಂಕ್ರಾಂತಿದು ಮಿಕ್ಸ್ ಬಾಜಿ ಪಲ್ಯ ಅಥವಾ ಬಜ್ಜಿ ಪಲ್ಯ ಅಂತ ಹೇಳಿ ಮಾಡ್ತೀವಿ ನಾವು. ನೋಡ್ರಿ, ಮ್ಯಾಲ ಒಂದಿಷ್ಟು ಕೊತ್ತಂಬರಿ ಹಾಕಿ ಮುಚ್ಚಿಟ್ಟಿವಿ ಅಂದ್ರ ಮುಗೀತ್ರಿ, ನಮ್ಮ ಪಲ್ಯ ರೆಡಿ ರೀ. ಈಗ ಮುಂದಿನ ವಿಡಿಯೋ ರೀ, ಇನ್ ಸ್ವಲ್ಪ ಹೊತ್ರಾಗ ಅದನ್ನು ಅಪ್ಲೋಡ್ ಮಾಡ್ತೀನಿ. ಇದಕ್ಕೊಂದಕ್ಕೆ ಈಗ ವಾಯ್ಸ್ ಈಗ ನೋಡ್ರಿ, ಮುಂದಿನ ವಿಡಿಯೋ ಮತ್ತೆ ಸಿಗ್ತೀನಿ. ನಮಸ್ಕಾರ ನಿಮಗೆ.